P W D section engineer Amin ಮುಖ್ತಾರ್ಗೆ lokayukta ಅಧಿಕಾರಿಗಳು ಶಾಕ್ ಕೊಟ್ಟಿದ್ದಾರೆ. ಬಳ್ಳಾರಿಯ PWD ಎಂಜಿನಿಯರ್ ಕಚೇರಿ ಮೇಲೆ ದಾಳಿ ಆಗಿರುವುದು. ಜಿಲ್ಲಾಧಿಕಾರಿ ಮನೆಯ ಎದುರು ಇರುವಂತ PWD ಕಚೇರಿ ನೋಡಿ. P W D section engineer ಮನೆ ಮೇಲೆ, ಕಚೇರಿ ಮೇಲೆ ಆಗಿರುವಂತ ದಾಳಿ ಇದು. ಜಿಲ್ಲಾಧಿಕಾರಿ ಮನೆಯ ಎದುರು ಇರುವಂತ PWD ಕಚೇರಿ. ಆದಾಯಕ್ಕೂ ಅಧಿಕ ಆಸ್ತಿ ಗಳಿಕೆ ಹಿನ್ನೆಲೆ ದಾಳಿಯನ್ನ ಮಾಡಲಾಗಿದೆ. ದಾಳಿ ವೇಳೆ ಕಲಬುರಗಿ ಮನೆಯಲ್ಲಿದ್ದಂಥ ಎಂಜಿನಿಯರ್, ದಾಳಿ ಸಂದರ್ಭದಲ್ಲಿ ಕಲಬುರಗಿಯ ಮನೆಯಲ್ಲಿದ್ರಂತೆ engineer, P W D section engineer Amin Mukhtar. ಬಳ್ಳಾರಿಯ PWD ಎಂಜಿನಿಯರ್ ಕಚೇರಿಯ ಮೇಲೆ ದಾಳಿಯನ್ನ ನಡೆಸಿರುವುದು. ಜಿಲ್ಲಾಧಿಕಾರಿ ಮನೆಯ ಎದುರು ಇರುವಂತ ಒಂದು ಕಚೇರಿ ಇದು ನೋಡಿ, ಅಲ್ಲಿ ಇದೇ ಕಚೇರಿ. ಯಾಕೆ ದಾಳಿ ಮಾಡಿದ್ದಾರೆ ಅಂತ ಅಂದ್ರೆ ಆದಾಯಕ್ಕೂ ಮೀರಿ ಆಸ್ತಿ ಗಳಿಕೆ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ lokayukta ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ದಾಳಿ ವೇಳೆ ಎಂಜಿನಿಯರ್ ಇದಾರಲ್ಲ ಇವರು, ಕಲಬುರಗಿ ಮನೆಯಲ್ಲಿದ್ದರಂತೆ. ಈ ಸಂದರ್ಭದಲ್ಲಿ ಈ ಕಚೇರಿಯಲ್ಲಿ ಏನೆಲ್ಲ ಕಡತಗಳು ಸಿಕ್ಕಿದಾವೋ ಅಧಿಕಾರಿಗಳಿಗೆ ಆ ಎಲ್ಲ ಕಡತಗಳನ್ನು ಈಗ ವಶಪಡಿಸಿಕೊಳ್ಳಲಾಗಿದೆ. ನಿಮಗೆ ದೃಶ್ಯದಲ್ಲಿ ನಾವು ತೋರಿಸ್ತಾ ಇದ್ವಿ. ಎಲ್ಲವನ್ನು ಕೂಡ ಲೆಕ್ಕ ಹಾಕ್ತಾರೆ ಈಗ, ಎಷ್ಟು ಗಳಿಸಿದ್ದಾರೆ.